ಹಾಯ್ ಎಲ್ಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಆಲೂಗೆಡ್ಡೆನಲ್ಲಿ ಸ್ಪೆಷಲಾಗಿ ಬಿರಿಯಾನಿ ಮಾಡಿದ್ದೀನಿ. ಹಸಿ ಬಟಾಣಿ ತರಕಾರಿ ಏನು ಹಾಕ್ದೆ ಬರೀ ಆಲೂಗೆಡ್ಡೆ ಹಾಕಿ ಮಾಡಿರೋದು, ಸೂಪರಾಗಿತ್ತು. ಅದನ್ನು ಹೇಗೆ ಮಾಡೋದು ಮತ್ತು ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೀನಿ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ನಾನು ಮೂರು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜಲ್ಲಿ ಮೂರು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಏಕೆಂದರೆ ಸ್ವಲ್ಪ ಆಲೂಗೆಡ್ಡೆ ಜಾಸ್ತಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನು ಆಲೂಗೆಡ್ಡೆ ಮೂರು ತೊಗೊಂಡಿರೋದು. ಮತ್ತು ಇದು ಬಂದು ರುಬ್ಕೊಳ್ಳೋಕ್ಕೆ ಮಸಾಲೆ ತೊಗೊಂಡಿರೋದು. ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಕೊತ್ತಂಬರಿ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಬಂದು ಏಳರಿಂದ ಎಂಟು ತೊಗೊಂಡಿದ್ದೀನಿ. ಇಲ್ಲಿ ಬೆಳ್ಳುಳ್ಳಿ ನಾನು ತುಂಬ ಜಾಸ್ತಿ ತೊಗೊಂಡಿದ್ದೀನಿ, ಅಂದರೆ ದಪ್ಪ ದಪ್ಪದಾಗಿ ಎರಡು ಗೆಡ್ಡೆ ತೊಗೊಂಡಿರೋದು. ಅದಕ್ಕೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಜಾಸ್ತಿ ತೊಗೊಂಡಿದ್ದೀನಿ. ಸ್ವಲ್ಪ ಶುಂಠಿ ಮತ್ತು ಮರಾಠಿ ಮೊಗ್ಗು, ಅನಾನಸು ಹೂವು, ಪಲಾವ್ ಎಲೆ ತೊಗೊಂಡಿರೋದು. ಇವತ್ತು ನಾನು ಪಲಾವ್ ಮಸಾಲೆ ಖಾಲಿಯಾಗಿತ್ತು, ಪಲಾವ್ ಪೌಡ್ರ್ ಹಾಕ್ತಾ ಇಲ್ಲ, ಡೈರೆಕ್ಟ್ ನಾನು ಪಲಾವ್ ಎಲೆ ಎಲ್ಲ ಹಾಕ್ತಾ ಇರೋದು. ಇದು ಒಗ್ಗರಣೆಗೆ ತೊಗೊಂಡಿರೋದು. ತುಪ್ಪ ತೊಗೊಂಡಿದ್ದೀನಿ, ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಯಿಲು, ಮೊಸರು ಒಂದು ಬೌಲ್ ತೊಗೊಂಡಿದ್ದೀನಿ, ಆರು ಈರುಳ್ಳಿ ತೊಗೊಂಡಿದ್ದೀನಿ, ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಬಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿತ್ತು, ಅದಕ್ಕೋಸ್ಕರ ಆರು ತೊಗೊಂಡಿದ್ದೀನಿ. ನಾನು ಟೊಮೊಟೊನ ನಾನು ನಾಟಿ ತೊಗೊಂಡಿಲ್ಲ, ಫಾರಮ್ ತೊಗೊಂಡಿದ್ದೀನಿ. ಯಾಕೆಂದರೆ ನಾಟಿ ಆದರೆ ಹುಳಿ ಆಗುತ್ತೆ ಜಾಸ್ತಿ ಅನ್ನೋದಕ್ಕೋಸ್ಕರ ನಾಟಿ ಟೊಮೊಟೊ ತೊಗೊಂಡಿಲ್ಲ. ಮೊದಲಿಗೆ ಇವಾಗ ನಾನು ಇದನ್ನೆಲ್ಲ ಮಸಾಲೆ ರುಬ್ಕೊತೀನಿ, ಆಮೇಲೆ ಇದನ್ನು ಕಟ್ ಮಾಡಿಬಿಟ್ಟು ನಾನು ಒಗ್ಗರಣೆಗೆ ಹಾಕೋತೀನಿ. ಫಸ್ಟಿಗೆ ಇವಾಗ ಮಸಾಲೆ ರುಬ್ಕೊಳ್ತೀನಿ. ಇವಾಗ ಅಷ್ಟರೊಳಗಡೆ ನಾನು ಕುಕ್ಕರ್ ಇಟ್ಕೊಂಡು ಇವಾಗ ಆಯಿಲೆಲ್ಲ ಹಾಕ್ಕೊಳ್ತೀನಿ. ಮತ್ತು ನಾನು ಕುಕ್ಕರ್ಗೆ ಆಯಿಲ್ ಹಾಕಿ, ಈರುಳ್ಳಿ ಹಾಕಿ, ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಆಮೇಲೆ ನಾನು ಮಸಾಲೆ ರುಬ್ಬಿರೋದು ಹಾಕೋದು, ಏಕೆಂದರೆ ಇದು ಚೆನ್ನಾಗಿ ಫ್ರೈ ಆದರೆ ಅದನ್ನು ಹಾಕೋಕ್ಕೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರನೇ. ಆಲ್ರೆಡಿ ಫ್ರೈ ಆಗಿದೆ, ಇದಕ್ಕೆ ನಾನು ರುಬ್ಬಿರೋ ಮಸಾಲೆ ಹಾಕ್ಕೊಳ್ತೀನಿ. ಅದಕ್ಕೂ ಮುಂಚೆ ಒನ್ ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಆಮೇಲೆ ನಾನು ರುಬ್ಬಿರೋ ಮಸಾಲೆ ಹಾಕ್ಕೊಳ್ತೀನಿ. ಪಲಾವ್ ಮಸಾಲೆನ ಯಾವಾಗಲೂ ನಾನು ಪೌಡ್ರ್ ಮಾಡಿ ಇಡ್ತಾಯಿದ್ದೆ, ಇವಾಗ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಪೌಡ್ರ್ ಮಾಡಿಲ್ಲ. ಅದಕ್ಕೋ ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ರುಬ್ಬಿರೋ ಮಸಾಲೆ ಹಾಕ್ಕೊಳ್ತೀನಿ. ಮಸಾಲೆನ ನಾನು ಆದಷ್ಟು ಸ್ವಲ್ಪ ಗಟ್ಟಿಯಾಗಿ ರುಬ್ಬಿದ್ದೀನಿ, ನೀರು ಥರ ರುಬ್ಬಿದರೆ ಚೆನ್ನಾಗಿರಲ್ಲ ಅನ್ನೋದಕ್ಕೋಸ್ಕರ. ದಯವಿಟ್ಟು ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು. ಏನು ನಾವು ತರಕಾರಿ ಎಲ್ಲ ಹಾಕಲೇಬೇಕು ಅನ್ನೋಗೇನಿಲ್ಲ, ಬಟ್ ನಾನು ಫಸ್ಟ್ ಟೈಮ್ ಮಾಡಿದೆ, ಬರೀ ಆಲೂಗೆಡ್ಡೆ ಹಾಕಿ ಯಾವಾಗಲೂ ಮಾಡ್ತಾ ಇರಲಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ದಯವಿಟ್ಟು ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡಿ. ಆದಷ್ಟು ದಯವಿಟ್ಟು ಎಷ್ಟು ಸಪೋರ್ಟ್ ಮಾಡೋಕ್ಕಾಗುತ್ತೆ ಸಪೋರ್ಟ್ ಮಾಡಿ. ಏಕೆಂದರೆ ನಾವು ಒಂದು ಈಗ ಇದೊಂದು ಬರೀ ಯೂಟ್ಯೂಬ್ ಅಂದರೆ ಏನೋ ಒಂದು ಕನಸಿಟ್ಟಿರ್ತೀವಿ, ಇದರಲ್ಲಿ ಬರೀ ಯೂಟ್ಯೂಬರ್ಸ್ ಅಂದರೆ ಬರೀ ದುಡ್ಡು ಮಾಡ್ತಾರೆ ಆ ರೀತಿ ಏನಿಲ್ಲ. ದುಡ್ಡು ಮಾಡೋದೆಲ್ಲ ತುಂಬ ದಿನಗಳಿದೆ, ಇನ್ನು ತುಂಬ ದಿನ ಅಂದರೆ ವರ್ಷನೇ ಬೇಕಾಗುತ್ತೆ ದುಡ್ಡು ಮಾಡೋದು ಯೂಟ್ಯೂಬರ್ಸ್, ಅದೆಲ್ಲ ತುಂಬ ಕಷ್ಟ ಇದೆ. ಏನೋ ಒಂದು ಇದೊಂದು ಫ್ಯಾಷನ್ನು ಇಲ್ಲ, ಇದೊಂದು ನಮ್ಮ ಕೆಲಸ ಥರ ನಾವು ಮನೇಲೇ ಇರೋರು ಏನಾದರೂ ಒಂದು ಮಾಡಬೇಕು ಅನ್ನೋದು ಬರ್ತಾ ಇರುತ್ತಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆ ನಾನು ಬೇರೆದು ಮನೇಲಿ ಫುಡ್ ಸರ್ವಿಸ್ ಥರ ಮಾಡ್ತಾಯಿದ್ದೀನಿ, ಓ ಸ್ವಿಗ್ಗಿ ಮತ್ತು ಜೊಮ್ಯಾಟೊಗೆ. ಅದ್ರ ಜೊತೆ ನಾನು ಏನದು ಇವಾಗ ಇದನ್ನು ಮಾಡ್ತೀನಿ ಅದಕ್ಕೂ ಆಗುತ್ತೆ ಅನ್ನೋದಕ್ಕೋಸ್ಕರ ಯೂಟ್ಯೂಬ್ ಚಾನಲ್ ಶುರು ಮಾಡಿರೋದು. ದಯವಿಟ್ಟು ಏನೇ ಒಂದು ಮಾಡೋದಾದ್ರೂ ಒಳ್ಳೆ ಮನಸ್ಸಿಂದ ಎಲ್ಪ್ ಮಾಡಿದ್ರೇ ನಾವು ಮುಂದೆ ಬರೋಕ್ಕಾಗುತ್ತೆ. ದಯವಿಟ್ಟು ಯಾರ್ಯಾರು ನೋಡ್ತಾಯಿದ್ದೀರ ವೀಡಿಯೋಸ್ನ ಆದಷ್ಟು ವೀಡಿಯೋಸ್ ಎಲ್ಲ ಫುಲ್ ಶೇರ್ ಮಾಡಿ, ಮತ್ತು ಫುಲ್ ವೀಡಿಯೋನ ನೋಡಿ ಸ್ಕಿಪ್ ಮಾಡಿ ನೋಡಬೇಡಿ. ದಯ ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ನಾನು ಪ್ರತಿ ವೀಡಿಯೋದಲ್ಲಿ ಹೇಳ್ತಿದ್ದೀನಿ, ತುಂಬ ಜನ ಅಂದರೆ ತುಂಬ ಜನನೇ ಸಪೋರ್ಟ್ ಮಾಡ್ತಾಯಿದ್ದೀರಾ ನನಗೆ.
ನಿಮಗೆಲ್ಲ ನಾನು ತುಂಬಾ thanks ಹೇಳ್ತೀನಿ. ಇವಾಗ ನೋಡಿ, ನಾನು ಆಲೂಗೆಡ್ಡೆ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊತೀನಿ. ಏಕೆಂದರೆ ಡೈರೆಕ್ಟ್ ಅಕ್ಕಿ ಹಾಕಿದರೆ ಆಲೂಗೆಡ್ಡೆ ಬೇಯಲ್ವಲ್ಲ, ಅದಕ್ಕೋಸ್ಕರ. ಮತ್ತು ಪೀಸಸ್ಸು ಅಷ್ಟೇ, ನಾನು ಸ್ವಲ್ಪ ದಪ್ಪದಾಗೆ ಕಟ್ ಮಾಡಿದ್ದೀನಿ, ತುಂಬ ಚಿಕ್ಕದಾಗಿ ಏನು ಕಟ್ ಮಾಡಿಲ್ಲ. ಆಲೂಗೆಡ್ಡೆ ಸ್ವಲ್ಪ ತಿನ್ನೋಕೆ ಇಷ್ಟಪಡಲ್ಲ ಯಾರೂ, ಚಿಕ್ಕದಾಗಿದ್ರೂ ಬೇಕಾದ್ರೆ ದಪ್ಪದಾಗಿದ್ದರೆ ಸೈಡಿಗೆ ಎತ್ತಿಡ್ಬೋದು, ಇಷ್ಟ ಆಗಲಿಲ್ಲ ಅನ್ನೋದಕ್ಕೋಸ್ಕರ ನಾನು ದಪ್ಪದಾಗಿ ಕಟ್ ಮಾಡಿದ್ದೀನಿ. ಅಕ್ಕಿ ತೊಳೆದಿಟ್ಟಿದ್ದೆ, ಮಾಮೂಲಿ ಕ ನಾರ್ಮಲ್ ಅಕ್ಕಿನೇ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ನೋಡಿ ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ತಿದ್ದೀನಿ. ಇವಾಗ ತುಪ್ಪನೂ ಏನು ತುಂಬ ಜಾಸ್ತಿ ಆಗ್ತಾಯಿಲ್ಲ ಇವತ್ತು, ಸ್ವಲ್ಪ ಕಡಿಮೆನೇ ಹಾಕಿದ್ದೆ. ಬೆಳಗ್ಗೆ ತಿಂಡಿಗೆ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಬೆಳಗಿನ ಟೈಮ್ ತಿಂಡಿಗೆ ಏನಾದರೂ ಮಾಡಬೇಕು ಅಂತ ಇರುತ್ತಲ್ಲ, ಅದಕ್ಕೋಸ್ಕರ ಏನಾದರೂ ಒಂದೊಂದು ಟ್ರೈ ಮಾಡೋದು, ಅದನ್ನೇ ವೀಡಿಯೋ ಮಾಡಿ ನಾನು ಯೂಟ್ಯೂಬ್ಗೆ ಹಾಕೋದು, ಆ ರೀತಿ ಮಾಡ್ತಿರೋದು. ಯೂಟ್ಯೂಬ್ಗೋಸ್ಕರನೇ ಅಂತಲೇ ನಾನು ಏನು ಮಾಡ್ತಾಯಿಲ್ಲ, ನಾನು ಏನು ಮನೇಲಿ ಕಾಮನಾಗಿ ಮಾಡ್ತೀನಿ ಅದನ್ನು ತೋರ್ಸೋಕ್ಕೊಂದು ಖುಷಿ ಅಷ್ಟೇ. ನಾನು ಇದರಲ್ಲಿ ಯೂಟ್ಯೂಬಲ್ಲಿ ಕುಕ್ಕಿಂಗ್ ಚಾನಲ್ ಶುರು ಮಾಡೋರ್ದು ಬಂದು ತೋರಿಸೋ ವೇ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ. ಬಟ್ ನನಗೆ ಎಷ್ಟು ಗೊತ್ತು, ನನಗೆ ಎಷ್ಟರ ಮಟ್ಟಿಗೆ ಅದು ಅರ್ಥ ಆಗಿ ಮಾಡ್ತಾಯಿದ್ದೀನಿ ಅಷ್ಟರ ಮಟ್ಟಿಗೆ ನಾನು ತೋರ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇವಾಗ ನೀರನ್ನ ನಾನು ಮುಂಚೆನೇ ನಾನು ಬಿಸಿ ಮಾಡಿ ಇಟ್ಕೋತೀನಿ ಪಲಾವ್ ಮಾಡ್ಬೇಕಾದ್ರೆ ಯಾವಾಗಲೂ ಅಷ್ಟೇ. ಬಿಸಿಯಾಗಿರೋ ನೀರು ಹಾಕಿದ್ರೂ ಬೇಗನೂ ಆಗುತ್ತೆ, ಏಕೆಂದರೆ ನನಗೆ ಏಳುವರೆ ಎಂಟು ಗಂಟೆಗೆಲ್ಲ ಆಗಬೇಕು, ಅದಕ್ಕೋಸ್ಕರ ನಾನು ಯಾವಾಗಲೂ ಪಲಾವಿಗೆ ಬೇಗನೂ ಆಗುತ್ತೆ ಅನ್ನೋದಕ್ಕೋಸ್ಕರ ಬಿಸಿ ಮಾಡೇ ಹಾಕ್ಕೊಳ್ಳೋದು. ಇವಾಗ ನೀರು ಹಾಕಿ ನಾನು ಎರಡು ವಿಸಲ್ ಕೂಗಿಸ್ಕೋತೀನಿ. ಇನ್ನೊಂದೇನಪ್ಪ, ಆಲ್ಮೋಸ್ಟ್ ನಾನು ತುಂಬಾ ಪಲಾವ್ ಮಾಡ್ತೀನಿ, ಏಕೆಂದರೆ ನನಗೆ ತಿನ್ನೋದು ಇಷ್ಟ, ಅದನ್ನು ಪಲಾವ್ ಮಾಡೋದಕ್ಕೂ ಇಷ್ಟ. ಮೊಸರು ಹಾಕಿದೆ ಲಾಸ್ಟಿಗೆ. ಕಾಮನ್ನಾಗಿ ನಾನು ಎರಡು ವಿಸಲ್ಲೇ ಕೂಗ್ಸೋದು, ಎರಡು ವಿಸಲ್ ಕೂಗಿಸ್ಕೊಂಡೆ, ಸೂಪರಾಗಿತ್ತು. ದಯವಿಟ್ಟು ನೀವು ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಏನು ಎಲ್ಲ ತರಕಾರಿನೂ ಬೇಕು ಅನ್ನೋ ಹಾಗೆ ಏನಿಲ್ಲ. ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ ಇಷ್ಟ ಆದರೆ. Thank you for watching.